ಮಂಡ್ಯ ತಾಲೂಕು ಆಲಕೆರೆ ಗ್ರಾಮದಲ್ಲಿ ಈ ನಮ್ಮ ಮನೆ ದೇವರಾದಂಥ ಶ್ರೀ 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 ವೀರಭದ್ರೇಶ್ವರ ಸ್ವಾಮಿ ಉತ್ಸವವನ್ನು ಐದು, ಆರು, ಏಳು, ಎಂಟನೇ ತಾರೀಕು ನಾಲ್ಕು ದಿವಸ ಕಾರ್ಯಕ್ರಮ ಇರುತ್ತೆ. ಆರನೇ ತಾರೀಕು ಮಂಗಳವಾರ ಅಗ್ನಿಕೊಂಡಕ್ಕೆ ಏನು ಸೌದೆಗೆ ಬೆಂಕಿ ಸ್ಪರ್ಶ ಮಾಡಲಾಗುತ್ತೆ. ಮಾರನೇ ದಿವಸ ಬೆಳಗಿನ ಜಾವ ಕೊಂಡೋತ್ಸವ ಕಾರ್ಯಕ್ರಮವನ್ನು ನೆರವೇರುತ್ತೆ. ಎಲ್ಲ ಭಕ್ತಾದಿಗಳು ನಮ್ಮ ಆಲ್ಕೆರೆ ಗ್ರಾಮದ ಶ್ರೀ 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 ವೀರಭದ್ರೇಶ್ವರ ಸ್ವಾಮಿ ಕೊಂಡೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಭಗವಂತನಿಗೆ ಕೃಪೆಗೆ ಭಾಗೀನರಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ನಮ್ಮ ಆಲ್ಕೆರೆ ಗ್ರಾಮಕ್ಕೆ ಬರಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ.